ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಮ್ಮ ಬಿ ಎಮ್ ಟಿ ಸಿ ಮಹಾರಾಜರು ಇರ್ತಾರಲ್ಲ, ಡ್ರೈವರ್ ಮಹಾರಾಜರುಗಳು, ಅವರ ಒಂದು ಶೌರ್ಯನ ಇಲ್ಲಿ ಪ್ರದರ್ಶನಗೊಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನಿವಾಗ ಸದಾಶಿವನಗರ ಪೊಲೀಸ್ ಸ್ಟೇಷನ್ ಸಿಗ್ನಲಲ್ಲಿದ್ದೀನಿ. ಬೆಲ್ ಸರ್ಕಲಿಂದ ಬಂದೆ ನಾನು, ಬೆಲ್ ರೋಡಿಂದ ಬಂದು ಈ ಸಿಗ್ನಲ್ ಅಲ್ಲಿ ನಿಂತಿದ್ದೆ. ಹಿಂದಗಡೆ ಬಂದು ಒಂದು B M T C bus ನಿಂತ್ಕೊಂಡಿತ್ತು. ನಾನು ಟುವರ್ಡ್ಸ್ ಯಶವಂತಪುರ ರೈಟ್ ತೊಗೊಂಡೆ, ಮಲ್ಲೇಶ್ವರಂ ಹೋಗ್ತಾ ಇದ್ದೆ ನಾನು. ಅದು ನನ್ನ ಹಿಂದೆನೇ ಬರ್ತಾಯಿತ್ತು. ಅಂದರೆ ಸ್ವಲ್ಪ ರ್ಯಾಶ್ ಡ್ರೈವಿಂಗಲ್ಲೇ ಬರ್ತಾಯಿತ್ತು, ಭಾಳ ಓವರ್ ಸ್ಪೀಡಲ್ಲಿ. ಹೆಂಗೆ ಅಂದರೆ ಅಕಸ್ಮಾತ್ ನಾನು ಸ್ಲೋ ಮಾಡಿದ್ರೆ ನನಗೆ ಡಿಕ್ಕಿ ಹೊಡಿತಾರೋ ಅನ್ನೋ ಲೆಕ್ಕಾಚಾರಕ್ಕೇ ಬರ್ತಾಯಿತ್ತು. ಸರಿ, ಹಾಗೇ ನಾನು ಮುಂದೆ ಹೋಗ್ತಾಯಿದ್ದೆ. ಸ್ವಲ್ಪ ಅವರು ಹಿಂದೆ ಹಿಂದೆ ಬರ್ತಾಯಿದ್ರು. ನಾನು ಸ್ವಲ್ಪ ಸ್ಪೀಡಪ್ ಮಾಡಿಕೊಂಡು ಹೋದೆ ಆಚೆ. ಬಟ್ ಅವರು ಅದೇ ಸ್ಪೀಡಲ್ಲಿ ನಮ್ಮನ್ನು ಒಂಥರ ಆಲ್ಮೋಸ್ಟ್ ಲೈಕ್ ಭಾಳ ಚಿಕ್ಕ ರೋಡಲ್ಲಿ ನಾನು ಸೈಡಿಗೆ ಹಾಕ್ಬೇಕಾದ್ರೆ ಅವ್ರಿಗೆ ಓವರ್ಟೇಕ್ ಮಾಡೋಕ್ಕೆ ಕೊಡೋಕ್ಕೂ ಅವಕಾಶ ಇಲ್ಲ. ಆ ರೋಡ್ ಭಾಳ ಚಿಕ್ಕ ರೋಡ್ ಅದು ಆ್ಯಕ್ಚುಲಿ, ಕೆಳಗಡೆ ಅಂಡರ್ ಪಾಸ್ ಮಾಡಿರೋದ್ರಿಂದ ಕಂಜೆಸ್ಟೆಡ್ ಆಗಿದೆ. ಮತ್ತು ಇಲ್ಲಿ ನಮ್ಮದದು ಟಾಟಾ ಇನ್ಸ್ಟಿಟ್ಯೂಟ್ ಹತ್ರ ನಿಲ್ಲಿಸಿ ಒಂದು ಯಾವುದೋ ಒಂದು ಪಿಕಪ್ ಮಾಡಿಕೊಂಡ್ರು, ಯಾರೋ ಒಬ್ಬರು ಪ್ಯಾಸೆಂಜರ್ನೇನೋ ಪಿಕಪ್ ಮಾಡಿದ್ರು. ನಿಂತ್ಕೊಂಡು ನಾನು ಏನು ಮಾಡಿದೆ, ಈಗ ಮುಂದೆ ಬಂದುಬಿಟ್ಟೆ. ಮುಂದೆ ಬಂದು ಇನ್ನೇನು ಸರ್ಕಮ್ ಸರ್ಕಲ್ ಮಾರಮ್ಮ ದೇವಸ್ಥಾನದವರೆಗೂ ಬಂದರೆ ಅಲ್ಲೇ ನನ್ನ ಹಿಂದೆನೇ ಇದೆ ಬಂದು, ಅಂದರೆ ಯಾವ ಸ್ಪೀಡಿಗೆ ಬಂದಿರೋ ಲೆಕ್ಕ ಹಾಕಿ. ಸರಿ ಆಯಿತು ಬಿಡಿ, ಬರುತ್ತೆ ಬಿಡಿ ಪಾಪ ಅವ್ರಿಗೂ. ಯಾಕಂದರೆ ನಾವು ಕಾರಲ್ಲಿ ಮೂ ಇಬ್ಬರು ಮೂರು ನಾಲ್ಕು ಜನ ಹೋಗ್ತಾಯಿದ್ರೆ, ಟೂ ವೀಲರ್ ಒಬ್ಬರು ಇಬ್ಬರು ಹೋಗ್ತಾಯಿದ್ರೆ ಪಾಪ ಅವರು ಒಂದು ಇಪ್ಪತ್ತು ಮೂವತ್ತೈವತ್ತು ಜನ ಕರ್ಕೊಂಡು ಹೋಗ್ತಾ ಇರ್ತಾರೆ ಬಿ ಎಮ್ ಟಿ ಸಿ ಬಸ್ನವರು. ಇರಲಿ, ಅವರು ಅವಕಾಶ ಕೊಡಲಿ. ಸರಿ ಆಯಿತು, ಈ ಸಿಗ್ನಲಲ್ಲಿ ಅಲ್ಲ ಸರ್ಕಲ್ ಬಂತಿಲ್ಲಿ, ಸರ್ಕಲಲ್ಲಿ ಇಲ್ಲಿ ಸಿಗ್ನಲ್ ಇಲ್ಲ, ನಾವೇನೇ ನಿಲ್ಲಿಸಿ ಮತ್ತೆ ನೋಡಿಕೊಂಡು ಚಲಿಸ್ಬೇಕು. ಬಟ್ ಈ ಪುಣ್ಯಾತ್ಮರು ಹೆಂಗೆ ಹೋದರು ಅಂದರೆ ಒಳ್ಳೆ ರಾಕೆಟ್ ಸ್ಪೀಡಲ್ಲಿ ಹೋದ್ರು ನೋಡ್ರಿ, ಹೆಂಗೆ ಹೋಗ್ತಾ ಇದ್ದಾರೆ, ಕಣ್ಣಿಗೆ ಕಾಣ್ತಿಲ್ಲ ರೀ. ನಾವು ಟೂ ವೀಲರು ಹಂಗೆ ನುಗ್ಸೋಕ್ಕಾಗಲ್ಲ ನೋಡ್ರಿ, ಸೀದಾ ಹೋಗ್ಬಿಟ್ಟು ಹೊಡ್ಕೊಂಡು ಏನಿಲ್ಲ ಅಂದ್ರೆ ಮಿನಿಮಮ್ ಈ ಸ್ಟ್ರೆಚ್ಚಲ್ಲಿ ಅವ್ರೊಂದು ಐವತ್ತು ಕಿಲೋಮೀಟ್ರ್ ಫಾಸ್ಟಾಗಿ ಹೋಗಿದ್ದಾರೆ ನೋಡ್ರಿ, ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನೀವು ಇಲ್ಲಿಂದ ನಾಳೆ ಎಲ್ಲಿಗೆ ಹೋಗಿದ್ದಾರೆ ನೋಡ್ರಿ, ನನ್ನ ಮುಂದಗಡೆ ಇರೋ ಟೂ ವೀಲರು ಆಟೋ ಕಾರುಗಳೇ ಹೋಗಿಲ್ಲ, ಅಷ್ಟು ಅಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ಸರಿ ಆಯಿತು, ಇಲ್ಲಿ ಅವ್ರಿಗೆ ಲೆಫ್ಟ್ ಸೈಡಲ್ಲಿ ಏಯ್ಟೀನ್ತ್ ಕ್ರಾಸ್ದು ಬಸ್ ಸ್ಟ್ಯಾ ಬಸ್ ಸ್ಟಾಪ್ ಇದೆ ಅವ್ರಿಗೆ. ಆ್ಯಕ್ಚುಲಿ ಅವ್ರು ಲೆಫ್ಟ್ ಸೈಡಲ್ಲಿ ಏಯ್ಟೀನ್ತ್ ಕ್ರಾಸಲ್ಲಿ ಬಸ್ ಸ್ಟಾಪ್ ಇಲ್ಲಿ ನೋಡ್ರಿ ನಿಲ್ಲಿಸಿದ್ದಾರೆ. ಅದು ಎಷ್ಟು ಜನ ನಿಲ್ಲಿಸ್ಕೊಂಡ್ರು ಎಷ್ಟು ಜನ ನಿಲ್ಸಿರೋ ಗೊತ್ತಿಲ್ಲ ನೋಡ್ರಿ. ಇಮಿಡಿಯೇಟ್ ಅಲ್ಲಿ ಚಾಲು, ನಾನು ರೈಟ್ ಲೈನಲ್ಲಿ ಇದ್ದೀವಿ, ನಮ್ಮ ಮುಂದೆ ಒಂದು ಕಾರ್ ಇದೆ ನೋಡ್ರಿ, ಇಂಡಿಕೇಟ್ರ್ ಹಾಕಿರು, ಇಂಡಿಕೇಟ್ರ್ ಹಾಕ್ಕೊಂಡು ರೈಟಿಗೆ ತಿರುಗಿಸ್ಕೊಂಡು ಹೋದರು. ಈ ಕಾರ್ನರ್ ಪಾಸಾಗಿ ಹೋಗ್ಬಿಟ್ರು. ಕಾ ಪಾಸಾಗಿ ನಾನು ಸ್ವಲ್ಪ ಹಿಂಗೆ ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ನೋಡ್ರಿ, ನನಗೆ ಒಂದು ಕೈ ಸಿಗ್ನಲ್ ಮಾಡಿಬಿಟ್ಟು ಈ ಥರ ಈ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಾ ಇದ್ದಾರೆ. ಏನಕ್ಕೆ ಆ್ಯಕ್ಚುಲಿ ಇವರು ಈ ಸಿಗ್ನಲಲ್ಲಿ ನಿಂತು ಸ್ಟ್ರೈಟ್ ಹೋಗ್ಬೇಕು, ಈ ಸಿಗ್ನಲ್ ನಿಂತು ಇಲ್ಲಿಂದ ಮುಂದೆ ಕಂಟಿನ್ಯೂಟಿ ಹೋಗಬೇಕು. ಈ ರೈಟ್ಗೆ ಹೋಗೋ ಅವಶ್ಯಕತೆ ಇರಲಿಲ್ಲ. ರೈಟ್ಗೆ ಏನಕ್ಕೆ ಹೋದರು ಅಂದರೆ ನೋಡ್ರಿ, ಈ ಸಿಗ್ನಲ್ನ ಸ್ಕಿಪ್ ಮಾಡ್ಕೊಂಡು ಮುಂದೆ ಹೋಗೋದಕ್ಕೆ ರೈಟ್ ಹೋಗ್ತಾ ಇದ್ದಾರೆ ನೋಡಿ. ಅಂದರೆ ಇವ್ರು ಜನಗಳಿಗೆ ಕಲಿಸ್ತಾರ್ರಿ ಈ ಗೌರ್ಮೆಂಟ್ ಡ್ರೈವರ್ಸು. ನೋಡ್ರಿ ಹೋಗಿದ್ದ ಯಪ್ಪ, ಕಣ್ಣಿಗೆ ಕಾಣ್ತಿಲ್ಲ ರೀ ಹೆಂಗೆ ಹೋಗ್ತಾ ಇದ್ದಾನೆ two seventy six bus route, ಅದು ಯಾರು ಗೊತ್ತಿಲ್ಲ ಡ್ರೈವರು. ಈ ಸಂಬಂಧಪಟ್ಟವ್ರು ಇದ್ರಿಗೆ ಸ್ವಲ್ಪ ನೀವು ಕ್ರಮ ಕೈಗೊಳ್ಳಬೇಕು ನೋಡ್ರಿ. ಇಷ್ಟೊಂದು ಅಸಡ್ಡೆಯಾಗಿ ಓಡ್ಕೊಂಡು ಹೆಂಗೆ ಅಂದರೆ ಎಲ್ಲರೂ ಇದೇ ಥರ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಏನೋ ನಮ್ಮ ಬಿ ಎಮ್ ಟಿ ಸಿ ಡ್ರೈವರ್ಗಳು ಈ ಥರ ಓಡಿಸ್ಬಿಟ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಇರೋಕ್ಕೆ ಓಡಾಡೋಕ್ಕೆ ಆಗಲ್ಲ ಜನಗಳು, ಆ ಥರ ಪರಿಸ್ಥಿತಿಗೆ ತಂದಿಕ್ತಾ ಇದ್ದಾರೆ ಇವರು. ಇದಕ್ಕೆ ಸಂಬಂಧಪಟ್ಟವರು ಅದೇನು ಕ್ರಮ ಕೈಗೊಳ್ತಾರೆ ಕ್ರಮ ಕೈಗೊಳ್ಳಿ. ನಾನು ಡೀಟೇಲ್ಸ್ ಎಲ್ಲ ಹಾಕ್ತೀನಿ. ಮತ್ತು ಇದರಲ್ಲಿ ಏನಿದೆ ಕೆಳಗಡೆ ಇಲ್ಲಿ ಕಾಣಿಸ್ತಾ ಇದೆ ಡೇಟು, ಟೈಮಿಂಗು ಎಲ್ಲ ಕಾಣಿಸ್ತಾ ಇದೆ ಈ ವಿಡಿಯೋದಲ್ಲಿ. ನಾನೇನು ಅದನ್ನೇನು ನಮಗೆ ಅದನ್ನು ಏನು ನಾನು ಅಳಿಸಿಲ್ಲ, ಅಲ್ಲೇ ಕಾಣಿಸ್ತಾ ಇದೆ ನಿಮಗೆ ಸಾಕ್ಷಿಗೆ. ಬೇಕಾದ್ರೆ ಇದು ನನಗೆ ಸಂಬಂಧಪಟ್ಟ ಸಿ ಸಿ ಟಿ ವಿ ತೆಗೆಸ್ಕೊಳ್ಳಿ, ಬೇಕಾದ್ರೆ ನೋಡಿ ಆ ಡ್ರೈವರ್ ಬಗ್ಗೆ ಒಂದು ಕ್ರಮ ಕೈಗೊಳ್ಳಿ. ಯಾಕಂದ್ರೆ ಅಷ್ಟು ಅಸಡ್ಡೆಗೆ ಓಡಿಸ್ಬಾರ್ದು. ಯಾಕಂದರೆ ಚಿಕ್ಕ ಗಾಡಿಗಳು ಹೋಗ್ತಿರ್ತವೆ, ಕೆಳಗಡೆ ಟೂ ವೀಲರ್ ಹೋಗ್ತಿರ್ತವೆ, ಅವ್ರು ಅವ್ರ ಎಕ್ಸ್ಪೀರಿಯನ್ಸ್ ಇರ್ತೈತೆ. ಬಟ್ ನಾವು ಓಡಾಡೋರೆ ನಮಗೆ ಎಕ್ಸ್ಪೀರಿಯನ್ಸ್ ಇರಲ್ವಲ್ಲ, ಅವರೇನೋ ಹತ್ತಿರದಲ್ಲಿ ಕೂತಿರ್ತಾರೆ, ಫ್ಲೋ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ರಮ ಕೈಗೊಳ್ಳಿ ದಯವಿಟ್ಟು.